ಇಳಕಲ್ ತಾಲೂಕಿನ ಮುರುಡಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಈಶ್ವರ್ ಬಂಡಿವಡ್ಡರವರು ಶರಣಪ್ಪ ಯ ವಾಲಿಕಾರ್ ವಸೂಲಿ ಸಹಾಯಕ ಗ್ರಾಮ ಪಂಚಾಯತಿ ಬಿಂಜವಾಡ್ಗಿ ಇವರ ಮೇಲೆ ದಿನಾಂಕ ಇಪ್ಪತ್ತಾರರಂದು ಪೊಲೀಸ್ ಉಪನಿರೀಕ್ಷಕರು ಅಮೀನ್ಗಢ ಪೊಲೀಸ್ ಠಾಣೆಯಲ್ಲಿ ನಮೂನೆ ಒಂಬತ್ತರಲ್ಲಿ ಎಪ್ಪತ್ತಾರರ ಆಸ್ತಿ ಮಾಲೀಕರ ಹೆಸರು ಬದಲಾವಣೆ ಮಾಡುತ್ತಿರುತ್ತಾರೆಂದು ಇವರ ಮೇಲೆ ಫಿರ್ಯಾದಿ ನೀಡಿದ್ದು ಪರಿಶೀಲಿಸಲು ಮನವಿ ಸಲ್ಲಿಸಲಾಯಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘ ಜಿಲ್ಲಾ ಸಮಿತಿ ಬಾಗಲಕೋಟೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇಳಕಲ್ ತಾಲೂಕಿನ ಮುರುಡಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಈಶ್ವರ್ ಬಂಡಿವಡ್ಡರವರು ಶ್ರೀ ಶರಣಪ್ಪ ಯ ವಾಲಿಕಾರ್ ವಸೂಲಿ ಸಹಾಯಕ ಗ್ರಾಮ panchayat ಬಿಂಜವಾಡ್ಗಿ ಇವರ ಮೇಲೆ ಜೂನ್ ಇಪ್ಪತ್ತಾರರಂದು ಪೊಲೀಸ್ ಉಪನಿರೀಕ್ಷಕರು ಅಮೀನ್ಗಢ ಪೊಲೀಸ್ ಠಾಣೆಯಲ್ಲಿ ಇವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ.
ಪಂಚಾಯಿತಿ ನೌಕರರ ಸಂಘ ಜಿಲ್ಲಾ ಸಮಿತಿ ಸಿ I T ನೇತೃತ್ವದಲ್ಲಿ ಆ, ಪ್ರಮುಖ ಮೂರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಒಂದು, ಒಬ್ಬ ನಮ್ಮ ನೌಕರರ ಮೇಲೆ ಸುಳ್ಳು ಕೇಸನ್ನು ದಾಖಲಿಸಿ ಎಫ್ I R ಮಾಡಿಸಿದ್ದಾರೆ.
ಈ ವಿಷಯವಾಗಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ಹದಿನೆಂಟರಿಂದ ಅನಧಿಕೃತವಾಗಿ ಅನಾರೋಗ್ಯದ ನೆಪವೊಡ್ಡಿ ಕರ್ತವ್ಯಕ್ಕೆ ಗೈರು ಹಾಜರಾಗಿರುತ್ತಾರೆಂದು ಈಶ್ವರ್ ಬಂಡಿವಡ್ಡರ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮುರುಡಿ ಇವರು ತಮ್ಮ ಕಾರ್ಯಾಲಯಕ್ಕೆ ಮಾಹಿತಿ ನೀಡಿರುತ್ತಾರೆ.
ಸೊ ಅದನ್ನು ಹಿಂಪಡಿಬೇಕು ಅಂತೇಳಿ. ಎರಡನೇದು, ಅಕ್ರಮವಾಗಿ ಗ್ರಾಮ ಪಂಚಾಯತ್ಗಳಲ್ಲಿ ನೇಮಕ ಮಾಡ್ಕೊಂಡಿರುವಂಥ ಪಿ ಡಿ ಒಗಳ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅಂತೇಳಿ. ಮೂರನೇದು, ಅನುಮೋದನೆ ಕೆಲವು ಕೊಡುವಂಥ ಸಂದರ್ಭದಲ್ಲಿ ಆ, ಕೆಲವು ನ್ಯೂನತೆಗಳನ್ನು ಇಟ್ಕೊಂಡು ಅನುಮೋದನೆ ಕೊಡದೇ ಇರೋದು.
ಆದರೆ ಸ್ವತಃ ಪಂಚಾಯಿತಿಯಲ್ಲಿನ ರಿಜಿಸ್ಟರ್ಗಳು ತಿದ್ದಿರುತ್ತಾರೆಂದು ಪ್ರಕರಣ ನೀಡಿರುವುದನ್ನು ರದ್ದುಪಡಿಸಿ ಸಮಗ್ರವಾಗಿ ಇಲಾಖೆ ತನಿಖೆ ಹಾಗೂ ಕೂಲಂಕುಷವಾಗಿ ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಅಗತ್ಯ ಕ್ರಮ ವಹಿಸಲು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಸಿಐಟಿಯು ಜಿಲ್ಲಾ ಸಮಿತಿ ಬಾಗಲಕೋಟೆ ಇವರು
ಸೊ ಈ ಮೂರು ಬೇಡಿಕೆಗಳನ್ನು ಪರಿಹಾರ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ. ಮತ್ತು ಸುಳ್ಳು ಕೇಸು ದಾಖಲು ಮಾಡಿದಂಥ ಪಿ ಡಿ ಒ ಮೇಲೆ ಶಿಸ್ತು ಕ್ರಮ ತಗೋಬೇಕು, ಅವ್ರನ್ನ ಅಮಾನತ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಪ್ರಮುಖವಾದ ಬೇಡಿಕೆಯಾಗಿದೆ. ಸೊ ಈ ಬೇಡಿಕೆಯನ್ನು ಈಡೇರಿಸಬೇಕು ಅಂತಕ್ಕಂಥ ಈಡೇರಿಸಲು ಒತ್ತಾಯಿಸಿ ಇವತ್ತು ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಜುಲೈ ಐದರಂದು ಹಮ್ಮಿಕೊಂಡಿದ್ದ ಧರಣಿಯನ್ನ ತಮ್ಮ ವಾ ಮಾತಿನಂತೆ ಹಿಂಪಡೆಯಲಾಗಿದೆ.
ಈ ಸಾಂಕೇತಿಕ ಪ್ರತಿಭಟನೆ ಇವತ್ತು ಮುಗಿದ ನಂತರ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಮುಖಂಡರೆಲ್ಲರೂ ಸೇರಿ ತೀರ್ಮಾನ ಮಾಡಿ ಮುಂದಿನ ಹೋರಾಟವನ್ನು ನಾವು ರೂಪಿಸಲಿಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ.
ತಾವು ಹೇಳಿದ ಹಾಗೆ ಪದಾಧಿಕಾರಿಗಳು ಮಾತ್ರ ಬಂದು ಮನವಿಯನ್ನ ಸಲ್ಲಿಸಲಾಯಿತು. ಇನ್ನು ಜುಲೈ ಒಂಬತ್ತರೊಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲದಿದ್ದರೆ ಜುಲೈ ಹತ್ತರಂದು ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಕೈಗೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ.
ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಇದೆಲ್ಲ ನಡೀತಾ ಇದೆ. ಮೇಲ್ಮಟ್ಟದ ಅಧಿಕಾರಿಗಳು ಸರಿಯಾಗಿ ಅವ್ರನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರೆ ಇವತ್ತು ನಾವು ಜಿಲ್ಲಾ ಪಂಚಾಯಿತಿ ಮುಂದ್ಗಡೆ ಈ ಹೋರಾಟ ಮಾಡುವಂತ ಪರಿಸ್ಥಿತಿ ಉದ್ಭವ ಆಗ್ತಿರ್ಲಿಲ್ಲ. ಇವತ್ತಿನ ಹೋರಾಟಕ್ಕೆ ಕಾರಣ ಆ, ಮೇಲ್ಮಟ್ಟದ ಅಧಿಕಾರಿಗಳು ಕೂಡ ಇದರಲ್ಲಿದ್ದಾರೆ ಮತ್ತು ಇದಕ್ಕೊಬ್ಬರು ಆಫೀಸರನ್ನ ನೇಮಿಸಿದ್ದಾರೆ, ಎನ್ಕ್ವೈರಿ ಆಫೀಸರ್ ಅಂತೇಳಿ. ಈ ಎಲ್ಲ ಸೂ ಘಟನೆಗಳಿಗೆ ಸೂತ್ರಧಾರ ಯಾರು? ಅವರೇ ಎನ್ಕ್ವೈರಿ ಆಫೀಸರ್ ಆಗಿರೋದ್ರಿಂದ ಅವರು ಏನು ವರದಿ ಕೊಡ್ತಾರೆ ಅಂತಕ್ಕಂಥದ್ದು ಮುಂಚೆನೇ ನಮ್ಗೆ ಗೊತ್ತಿತ್ತು. ಆ, ಆ ವರದಿಯನ್ನು ಆಧರಿಸಿ ಇವತ್ತು ಕ್ರಮ ತಗೊಳ್ಳೋದಾದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ. ಆ, ಪುನಃ ಜಿಲ್ಲಾ ಪಂಚಾಯಿತಿಯಿಂದ ಒಬ್ಬ ಅಧಿಕಾರಿಗಳನ್ನ ನೇಮಿಸಬೇಕು. ಅಲ್ಲಿ ಏನ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು ಅನ್ನೋದನ್ನ ನಾವು ಇವತ್ತು ಒತ್ತಾಯ ಮಾಡಿ ಈ ಹೋರಾಟವನ್ನ ನಡೆಸ್ತಾ ಇದ್ದೀವಿ.
ಪ್ರಕರಣ ದಾಖಲಾಗಿದೆ.
ಒಬ್ಬರ ಮೇಲೆ ಮಾಡಿದ್ದಾರೆ, ಒಬ್ಬರ ಮೇಲೆ ಮಾಡಿದ್ದಾರೆ. ಅದು ಸುಳ್ಳು ಕೇಸ್, ಫಾಲ್ಸ್ ಕೇಸು. ಅವ್ನು ಮಾಡಿದ ತಪ್ಪಾಗಿದ್ರೆ ಅವನ ಮೇಲೆ ಕ್ರಮ ಆಗ್ಬೇಕನ್ನೋದು ನಮ್ಮ ವಾದ. ನಮ್ಮವನು ನಮ್ಮ ನೌಕರದಾರ ಅಂತ ಹೇಳಿ ನಾವು ಅವನ್ನ ರಕ್ಷಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಸುಳ್ಳು ಮೊಕದ್ದಮೆಗಳನ್ನ ದಾಖಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಸೃಷ್ಟಿ ಮಾಡ್ಕೊಂಡು ಬಂದಿದ್ದಾರೆ. ಅವರು ಆರು ತಿಂಗಳಿಂದ ಆ ಪಂಚಾಯತಿಯಲ್ಲಿ ವರ್ಕ್ ಮಾಡ್ತಾ ಇಲ್ಲ. ಆರು ತಿಂಗಳ ನೋಡದೆ ಇರೋರು ಈಗ ಇದಕ್ಕಿದ್ದಂಗೆ ಹೆಂಗ್ ನೋಡಿದ್ರು ಅನ್ನೋದೊಂದು ನಿಗೂಢ ಪ್ರಶ್ನೆ ಅದು.
ಯಾವ ಪಂಚಾಯತ್ ಇದು ಪ್ರಕರಣ?
ಆ, ಇಳಕಲ್ ತಾಲೂಕು ಮುರುಡಿ ಗ್ರಾಮ ಪಂಚಾಯತ್. ಅಲ್ಲಿ ಎಲ್ಲಾ ಸಿಬ್ಬಂದಿಗಳನ್ನ ಟಾರ್ಗೆಟ್ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಪ್ರಮುಖ ಕಾರಣ ಅಲ್ಲಿ ಹಿಂದೆ ಪಿ ಡಿ ಒ ಮೇಲೆ ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು. ಆಗ ಅಲ್ಲಿರುವಂತ ಅಧಿಕಾರಿ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರು ಅವ್ರ ಮೇಲೆ.